ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ, ತುಂಬ ಎಂಜಾಯ್ ಮಾಡ್ತೀರಾ ಸಿನಿಮಾನ. ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲೇ ನೋಡಿ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ ನಿಮ್ಗೆ?
ಸಿನಿಮಾದಲ್ಲಿ ಒಳ್ಳೆ ಕಾಮಿಡಿ ಇದೆ, ಅವಾಗ ಅವಾಗ ಒಳ್ಳೆ ಥ್ರಿಲ್ಲಿಂಗ್ ಬರುತ್ತೆ. ಸಿನಿಮಾ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
Thank you madam.
ಒಳ್ಳೆ ಕಾಮಿಡಿ ಮೂವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Cinema
cinema ಚೆನ್ನಾಗಿದೆ, ಒಂದ್ಸಲ ವಾಚಬಲ್ ಮೂವಿ, ಒಳ್ಳೆ ಕಾಮಿಡಿ ಸಿನಿಮಾ ಚೆನ್ನಾಗಿದೆ. All the best for the team.
ಹೇಗ ಅನಿಸ್ತು ಸಿನಿಮಾ ನೋಡಿ ನಿಮ್ಗೆ?
ಸಿನಿಮಾ ಚೆನ್ನಾಗಿದೆ, ಬೆಸ್ಟ್ ಕಾಮಿಡಿ ಅನಿಸ್ತು.
ಓಕೆ.
ಅಷ್ಟೇ, ಏನಿಲ್ಲ.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಹಾಡೆಲ್ಲ ಇಷ್ಟ ಆಯ್ತು. ಒಂದು ಹಾಡು ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಹಾ ಹಾ ಹಾ
ನೋಡಿ, ಇಷ್ಟ ಆಯ್ತು.
ಮೇಡಮ್ ಸಿನಿಮಾ
ಈಗ ಏನ್ ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆ, ಸೊ ಅದನ್ನೇ ಅವ್ರು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂತಂದ್ರೆ ಎಲ್ಲರೂ ಕೂಡ ಮೂವೀಸ್ ಅನ್ನ ಮಾಡ್ಬೇಕಂತ ಹೇಳಿ ಈಗ ಪ್ರತಿಯೊಬ್ಬರದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೂವೀಸ್ಗಳನ್ನ ಮಾಡ್ಬೇಕಂತ ಹೇಳಿ ನಾವು ದಿನಕ್ಕೊಂದೊಂದು ಆಡಿಷನ್ಸ್ಗಳನ್ನ ನೋಡ್ತಾ ಇರ್ತೀವಿ. ಸೊ ಒಂದಷ್ಟು ಜನ ಅದಕ್ಕೆ ಏನು ಆಡಿಷನ್ಸ್ ಹೋಗಿ ಲಾಸ್ ಆದವರು ಕೂಡ ಇದ್ದಾರೆ, ಸಕ್ಸಸ್ ಆದವರು ಕೂಡ ಇದ್ದಾರೆ. ಅದೇ ಒಂದು ಬೇಸ್ ಮೇಲೆ ಮೂವಿನ ಇಟ್ಕೊಂಡಿದ್ದಾರೆ. ಸೊ ಹೆಂಗ್ ಆಗ್ಬೋದು ಅನ್ನೋದ್ರ ಬಗ್ಗೆ ಅವರು ಒಂದು ಚಿತ್ರೀಕರಣವನ್ನ ಮಾಡಿದರೆ ತುಂಬಾ ಚೆನ್ನಾಗಿದೆ. ಸೊ ಅದರಲ್ಲಿ ಜರ್ನಲಿಸಮ್ ಓದಿರುವಂತ ಸ್ಟೂಡೆಂಟ್ಸ್ಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ. ಯಾಕಂತಂದ್ರೆ ಪ್ರತಿಯೊಬ್ಬರು ಜರ್ನಲಿಸಮ್ ಮಾಡ್ಬೇಕಂದ್ರೆ ಎಲ್ಲ ಒಂದೊಂದು ಹವ್ಯಾಸಗಳನ್ನ ಬೆಳೆಸ್ಕೊಂಡು ಬಂದಿರ್ತಾರೆ. ಸೊ ಹವ್ಯಾಸಗಳು ಏನಾಗಿರ್ತವೆ ಅಂದ್ರೆ, ನಾನು ಮೂವೀಸ್ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರಲ್ಲಿ ಬರುವಂಥದ್ದು. ಸೊ ಬಂದಾಗ ಅದನ್ನ ಯಾವ ರೀತಿ ತಗೋಬೇಕು, ತಗೊಂಡ್ರೆ ಏನಾಗುತ್ತೆ ಅಂತ ಕೂಡ ಅವರು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಕೂಡ ಬಂದು ನೋಡಿ. ಈ ಚಿತ್ರತಂಡಕ್ಕೆ ಎಲ್ಲರಿಗೂ ಶುಭವಾಗಿ ಹೇಳ್ತಾ ಹಾರೈಸ್ತೀನಿ.
ಉಮೇಶ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಹೊಸಬ್ರು ಅಂತ ಏನು ಅನ್ಸಲ್ಲ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಯಾವ ಪಾತ್ರ ತುಂಬಾ ಇಷ್ಟ ಆಯ್ತು ಮೇಡಮ್ ನಿಮ್ಗೆ?
ನನಗೆ ಲಾಸ್ಟ್ ಮುಖ್ಯಮಂತ್ರಿ ಚೆನ್ನಾಗಿ.
ಹೌದಾ, ತುಂಬಾ ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಕಾಮಿಡಿ ಎಲ್ಲ ಚೆನ್ನಾಗಿ.
ಉಮೇಶ್ ಅವ್ರು ಹೇಗ್ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಸಂದೇಶ ಕೊಡುತ್ತೆ ಸಿನಿಮಾ?
ಹೊಸಬ್ರು ಅಂತ ಮಾಡದೇ ಇರೋಂಗೆ ಏನಿಲ್ಲ, ಎಲ್ಲ ಮಾಡ್ಬೋದು, ಟ್ರೈ ಮಾಡ್ಬೋದು.
ಅಂದ್ರೆ ಸಿನಿಮಾ ಬಗ್ಗೆ ಮಾತು ಹೇಳ್ತಾ ಇದ್ರು.
ಮಾಡ್ಬೋದು.
ನಂದು ಮೊದಲನೇ ಸಿನಿಮಾ. ಇದರಲ್ಲೇ ನನಗೆ ಡೈರೆಕ್ಟ್ರು ಗೆದ್ದಿದ್ದಾರೆ, ಡೈರೆಕ್ಟ್ರು ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಕೂಡ ಎಲ್ಲ ಬಂದಿದೆ. ನನ್ಗೆ ನಿಜ ಎಷ್ಟು ಹೆಮ್ಮೆ ಅನ್ಸುತ್ತೆ, ನನಗೆ ಸಂತೋಷ ಆಗತ್ತೆ. ಈ ಹಂತ ಒಂದು ಸಿನಿಮಾದಲ್ಲಿ ಪ್ರಥಮ ಪ್ರಯತ್ನದಲ್ಲೇ ನಾವು ರೀಚ್ ಆದ್ವಲ್ಲ ಅಂತಕ್ಕಂಥದ್ದು. ಇದಕ್ಕೆ ಬಹಳಷ್ಟು ಜನರ ಶ್ರಮ ಇದೆ, ಅನೇಕ ವರ್ಷಗಳ ಶ್ರಮ ಇದೆ. ಹಾಗಾಗಿ ನಿಜವಾಗ್ಲೂ ನನಗೆ ಇದರಲ್ಲಿ ಖುಷಿ ಆಗ್ತಾ ಇದೆ. ನಾನು ಜನಗಳಿಗೆ ಬೇಕಾಗಿರ್ತಕ್ಕಂಥ ಸಿನಿಮಾವನ್ನ ಇದನ್ನ ಕೊಟ್ಟಿದ್ದೀವಿ ಅಂತಕ್ಕಂಥ ಸಂತೋಷ ಇದೆ.
ಸರ್, 3 ದಿನ ಆಯ್ತು ಸಿನಿಮಾ ರಿಲೀಸ್ ಆಗಿ, ಯಾವ ಥರ ರೆಸ್ಪಾನ್ಸ್ ಇದೆ?
ಇಲ್ಲ, ತುಂಬಾ ನಾನು ಅದೇ ಹೇಳಿದ್ನಲ್ಲ, ಸಿನಿಮಾವನ್ನ ಡೇ ಬೈ ಡೇ ಅದು ತೆಗೆದುಕೊಳ್ತಾ ಇದೆ. ಯಾರು ಒಂದು ಸಿನಿಮಾವನ್ನ ನೋಡ್ತಾರೋ ಅವರೆಲ್ಲರೂ ಕೂಡ ನೀವು ಅವ್ರನ್ನ ಹೋಗ್ತಾ ತುಂಬಾ ಖುಷಿಯಿಂದ ಹೋಗ್ತಾ ಇರ್ತಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಷ್ಟೇ. ಕೊನೆಗೆ 2 ಗಂಟೆಗಳ ಕಾಲ ಕೂಡ ಅವರು ಅದನ್ನ ಮನರಂಜನೆಯನ್ನ ತೆಗೆದುಕೊಂಡು ಕೊನೆಗೆ ಸಂತೋಷವನ್ನು ಅನುಭವಿಸಿ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬಾ ಖುಷಿ ಆಗ್ತದೆ. ಜನರು ನನ್ನ ಸಿನಿಮಾವನ್ನ ಈ ರೀತಿ ಇಷ್ಟಪಟ್ಟಿದ್ದಾರಲ್ಲ, ಸಂತೋಷ ಪಡ್ತಿದ್ದಾರಲ್ಲ ಅಂತಕ್ಕಂಥ ಖುಷಿ ಆಗ್ತದೆ. ಹಾಗಾಗಿ ನನಗೆ ನಿಜವಾಗ್ಲೂ ಮತ್ತೆ ಮತ್ತೆ ಸಿನಿಮಾವನ್ನ ಇನ್ನಷ್ಟು ಜನ ಬಂದು ನೋಡಿ ನೀವೆಲ್ಲ ಒಂದು ಸಂತೋಷವನ್ನ ಪಡಿ ಅಂತಕ್ಕಂಥದ್ದನ್ನ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
Thank you sir.
Okay, thank you.